ಸಾರಿನ ಪುಡಿ, ಹುಳಿ ಪುಡಿ, chutney pudi ಇದೆಲ್ಲ ಹೆಂಗಸರಿಗೆ ಆಪತ್ ಬಾಂಧವ ಇದ್ದ ಹಾಗೆ. ಇದೆಲ್ಲ ಇದ್ಬಿಟ್ರೆ ತಿಂಡಿ ಅಡುಗೆ ಎಲ್ಲ ಮಾಡೋದು ತುಂಬಾ ಸುಲಭ. chutney pudi ಇದ್ಬಿಟ್ರಂತೂ ಸೈಡ್ ಡಿಶ್ನ ಅವಶ್ಯಕತೆಯೇ ಇಲ್ಲ. ಇವತ್ತು ನಾನು ಆರೋಗ್ಯಕರವಾಗಿರುವಂತಹ ಎರಡು ರೀತಿಯ ಸೊಪ್ಪಿನ ಚಟ್ನಿ ಪುಡಿಯೊಟ್ಟಿಗೆ ಬಂದಿದ್ದೇನೆ. ದೋಸೆ, ಚಪಾತಿ ಜೊತೆ, ಇಡ್ಲಿ ಜೊತೆ ಎಲ್ಲ ತುಂಬಾ ರುಚಿಯಾಗಿರುತ್ತೆ. ಕರಿಬೇವಿನ ಸೊಪ್ಪು ಮತ್ತು ಪುದೀನಾ ಸೊಪ್ಪನ್ನು ಹಾಕಿ ಎರಡು ರೀತಿಯ ಚಟ್ನಿ ಪುಡಿಯನ್ನು ಮಾಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಈ ಆರೋಗ್ಯಕರವಾಗಿರುವಂತಹ ಎರಡು ರೀತಿಯ chutney pudi ಮಾಡೋದು ಹೇಗೆ ನೋಡೋಣ ಬನ್ನಿ.
ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೂರು ಹಿಡಿಯಷ್ಟು, ನನ್ನ ಕೈಯಲ್ಲಿ ಮೂರು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದನ್ನು ಒಣ ಬಟ್ಟೆಯಲ್ಲಿ ಒರೆಸಿ ನೀರಿನ ಪಸೆ ಇಲ್ದಿರೋ ಥರ ಮಾಡ್ಕೊಂಡಿದ್ದೀನಿ. ನಂತರ ಇದನ್ನು ಒಂದು ಪ್ಯಾನಿಗೆ ಹಾಕಿ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಈ ಸೊಪ್ಪು ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಈ ಹಸಿರು ಬಣ್ಣ ಮಾಗಬೇಕು, ಹಾಗಂತ ಇದು ಕರಟಿ ಹೋಗಬಾರ್ದು. ನಾನು ತೋರಿಸ್ತೀನಿ. ಸ್ವಲ್ಪ ಗರಿ ಗರಿ ಆಗೋ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಹೆಚ್ಚು ಕರಿಬೇವಿನ ಸೊಪ್ಪನ್ನು ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇದು ದೋಸೆ ಜೊತೆ, ಇಡ್ಲಿ, ಚಪಾತಿ, ಅವಲಕ್ಕಿ, ಉಪ್ಪಿಟ್ಟು ಎಲ್ಲದ್ರ ಜೊತೆನೂ ಸಹ ಒಳ್ಳೆ ಕಾಂಬಿನೇಷನ್. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಕೈನಲ್ಲಿ ಮುಟ್ಟಿದ್ರೆ ಅದು ಗರಿ ಗರಿ ಆಗಬೇಕು. ಅಷ್ಟಾದಮೇಲೆ ಅದೇ ಪ್ಯಾನಿಗೆ ಮೂರು ದೊಡ್ಡ ಚಮಚದಷ್ಟು ಉದ್ದಿನಬೇಳೆ, ಮೂರು ದೊಡ್ಡ ಚಮಚದಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಎರಡನ್ನೂ ಒಂದೇ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಎಣ್ಣೆಯನ್ನು ಹಾಕಿ ಇದನ್ನು ಪರಿಮಳ ಬರೋ ತನಕ ಹುರ್ಕೋತೀನಿ. ಎಣ್ಣೆ ತುಂಬ ಹಾಕಬೇಡಿ, ಜಸ್ಟ್ ಫ್ರೈ ಮಾಡೋದಕ್ಕೆ ಮಾತ್ರ ಒಂದೇ ಒಂದು ಚಿಟಿಕೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಉದ್ದಿನಬೇಳೆ ಸಹ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ಇದು ಆಗ್ತಾ ಇದೆ ಅಂತನ್ನುವಾಗ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕಿ ಅದರೊಟ್ಟಿಗೆ ನಾನು ಫ್ರೈ ಮಾಡ್ತಾ ಇದ್ದೀನಿ. ಎಲ್ಲದನ್ನು ನೀವು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ, ಯಾವುದು ಇಲ್ಲಿ ಕರಟಿ ಹೋಗಬಾರ್ದು. ಕರಟಿ ಹೋದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಂತರ ಇದಕ್ಕೆ ನೋಡಿ, ಈ ಕಪ್ಪಿನಲ್ಲಿ ಒಂದು ಕಪ್ನಷ್ಟು ಕೊಬ್ಬರಿ ತುರಿಯನ್ನು ಹಾಕ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿ ಇದು. ಇದನ್ನು ಸಹ ಅದರೊಟ್ಟಿಗೆ ಸ್ವಲ್ಪ ಬಿಸಿ ಆಗೋ ತನಕ, ಈ ಹಸಿ ವಾಸನೆ ಹೋಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ತಿಂಗಳುಗಳ ಕಾಲ ಶೇಖರಿಸಿ ಇಡ್ಬೋದು, ಏನೂ ಆಗೋದಿಲ್ಲ. ಈಗ ನೋಡಿ, ಇವಾಗ ಕೊಬ್ಬರಿ ಸಹ ತುಂಬ ಗರಿ ಗರಿಯಾಗಿ ಫ್ರೈ ಆಗಿದೆ. ಈಗ ಎಲ್ಲದು ಚೆನ್ನಾಗಿ ಫ್ರೈ ಆದಮೇಲೆ ಅದೇ ತಟ್ಟೆಗೆ ನಾನಿವಾಗ ಇದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನಂತರ ನಾವು ಇದೇ ಪ್ಯಾನಿಗೆ ಒಂದು ದೊಡ್ಡ ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಹಾಕಿಬಿಟ್ಟು ಅದೇ ಬಿಸಿ ಬಾಣಲಿಯಲ್ಲಿ ಒಂಚೂರದು ಸಿಡಿಬೇಕು, ಚಟಪಟ ಅಂತ ಸಿಡಿಯೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಎಳ್ಳು ಬೇಗ ಹುರಿಯೋದ್ರಿಂದ ಕಡೆಯಲ್ಲಿ ಹಾಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಸಿಡಿತಾ ಇದೆ. ಇಷ್ಟು ಹುರಿದ ಮೇಲೆ ಅದೇ ತಟ್ಟೆಗೆ ನಾನು ಇದನ್ನು ಸಹ ಸೇರಿಸ್ಕೊತಾ ಇದ್ದೀನಿ.
ಈಗ ಚಟ್ನಿ ಪುಡಿಗೆ ಖಾರಕ್ಕೆ ನಾನು ಒಂದು ನಾಲ್ಕೈದು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ನಾಲ್ಕೈದು ಪ್ರಮಾಣದಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಎರಡನ್ನೂ ತೊಗೊಂಡಿದ್ದೀನಿ. ಎರಡೂ ತೊಗೊಳೋದ್ರಿಂದ ಬಣ್ಣ ಮತ್ತು ಖಾರ ಎರಡೂ ಆಗುತ್ತೆ. ಬರೀ ಬ್ಯಾಡಗಿ ಹಾಕಿದ್ರೆ ನಮಗೆ ಚಟ್ನಿ ಪುಡಿ ಅಷ್ಟು ಖಾರ ಆಗೋದಿಲ್ಲ. ಸೊ ಹಾಗಾಗಿ ನಾನು ಎರಡನ್ನೂ ತೊಗೊಂಡಿದ್ದೀನಿ. ಎರಡನ್ನೂ ಒಂದು ಚೂರೇ ಚೂರಿ ಎಣ್ಣೆ ಹಾಕಿ ಸ್ವಲ್ಪ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನಿಮಗೆ ಖಾರ ಬೇಡ ಅಂತಂದರೆ ನೀವು ಬರೀ ಬ್ಯಾಡಗಿ ಮೆಣಸನ್ನಷ್ಟೇ ಹಾಕ್ಕೊಳ್ಬೋದು ಇಲ್ಲಿ. ಇದನ್ನು ಸಹ ಅದೇ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ಈಗ ಹುಣಸೆ ಹಣ್ಣು ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡು ಅದನ್ನು ಸಹ ಇದೇ ಬಿಸಿ ಬಾಣಲಿಯಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಚಟ್ನಿ ಪುಡಿಯೊಟ್ಟಿಗೆ ಅದು ಚೆನ್ನಾಗಿ ಪೌಡರ್ ಆಗುತ್ತೆ ಹುಣಸೆ ಹಣ್ಣು ಅಂತ ಅಷ್ಟೇ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೀವು ಉಪ್ಪನ್ನು ಆಮೇಲೆ ಸಹ ಬೇಕಿದ್ರೂ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಕಡೆಯಲ್ಲಿ ಒಳ್ಳೆ ಪರಿಮಳ ಇರುವಂತಹ ಇಂಗು ಒಂದು ಚಮಚದಷ್ಟು ಇಂಗನ್ನು ಹಾಕಿ ಮಿಕ್ಸರ್ ಜಾರ್ಗೆ ಇದನ್ನೆಲ್ಲ ಹಾಕಿ ಪೌಡರ್ ಮಾಡ್ಕೋಬೇಕಾಗತ್ತೆ. ಮಿಕ್ಸರ್ ಜಾರ್ನಲ್ಲೂ ಸಹ ಯಾವುದೇ ರೀತಿಯ ನೀರಿನ ಪಸೆ ಇಲ್ಲದಿರೋ ಥರ ಚೆನ್ನಾಗಿ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ನಾವು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ಅಂದರೆ ಪಲ್ಸಲ್ಲಿ ನಿಲ್ಲಿಸಿ ನಿಲ್ಲಿಸಿ ಪೌಡರ್ ಮಾಡ್ಕೊಳ್ಳಿ. ಒಂದೇ ಸ್ಪೀಡಲ್ಲಿ ಪಫ್ ಪೌಡರ್ ಮಾಡಿಬಿಟ್ರೆ ಅದು ಚೆನ್ನಾಗಾಗೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಚೂರು ತರಿ ತರಿಯಾಗಿ ಇರಬೇಕು, ತುಂಬ ಫೈನ್ ಪೌಡರ್ ಆಗಬಾರ್ದು. ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಪುಡಿಯಾದರೆ ಸಾಕು. ಕರಿಬೇವಿನ ಸೊಪ್ಪಿನ ಹಾಕಿರೋದ್ರಿಂದ ಒಂದು ಒಳ್ಳೆ ಬಣ್ಣ ಸಹ ಬಂದಿದೆ, ಹಸಿರು ಬಣ್ಣದಲ್ಲಿ ಇರುತ್ತೆ ಈ ಚಟ್ನಿ ಪುಡಿ. ಒಳ್ಳೆ ಪರಿ ಪರಿಮಳ ಸಹ ಆಗಿರುತ್ತೆ. ನೋಡಿ, ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ ತಯಾರಾಗಿದೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕರಿಬೇವಿನ ಸೊಪ್ಪು. ಊಟದಲ್ಲಿ ಹಾಕಿದಾಗ ನಾವು ಅದನ್ನು ಸೈಡಲ್ಲಿ ಇಟ್ಬಿಡ್ತೀವಿ, ನಮಗೆ ಊಟದಲ್ಲಿ ಕರಿಬೇವಿನ ಸೊಪ್ಪು ಹೋಗೋದೇ ಇಲ್ಲ. ಈ ರೀತಿ ಚಟ್ನಿ ಮಾ ಚಟ್ನಿ ಪುಡಿಯನ್ನು ಮಾಡಿಟ್ಕೊಂಡ್ರೆ ನಾವು ಕರಿಬೇವಿನ ಸೊಪ್ಪನ್ನು ಸೇವನೆ ಮಾಡಿದಾಗೂ ಆಗ ಹಾಗೇ ಆಗತ್ತೆ. ನೋಡಿ, ಇದನ್ನು ನಾನೊಂದು ಗ್ಲಾಸ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ.
ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ ತಯಾರಾಗಿದೆ. ಗ್ಲಾಸ್ ಕಂಟೈನರ್ನಲ್ಲಿ ಹಾಕಿ ಇಟ್ಟರೆ ತಿಂಗಳುಗಳ ಕಾಲ ಇದು ಹಾಳಾಗೋದಿಲ್ಲ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ, ನೀವು ಸಹ ಮಾಡಿ ನೋಡಿ. ನಾನಿವಾಗ ಅದೇ ರೀತಿಯ ಮತ್ತೆ ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡ್ತಾಯಿದ್ದೀನಿ. ಯಾವ ಸೊಪ್ಪನ್ನು ಉಪಯೋಗಿಸಿದ್ದೀನಿ ಅಂತಂದರೆ ಪುದೀನ ಸೊಪ್ಪನ್ನು ಹಾಕಿ ಪುದೀನ ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡ್ತಾಯಿದ್ದೀನಿ. ಇದು ಸಹ ತುಂಬಾ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ಒಂದು ಹಿಡಿ ಪುದೀನ ಸೊಪ್ಪನ್ನು ತಗೊಂಡಿದ್ದೀನಿ.
ಬಿಡಿಸಿ ತೊಳೆದು ಒಣ ಬಟ್ಟೆಯಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿರೋ ಥರ ಇದೆ. ನಾನು ರಾತ್ರಿನೇ ಇದನ್ನು ತೊಳೆದು ಆರು ಹಾಕಿ ಇಟ್ಕೊಂಡಿದ್ದೆ. ಬಿಸಿಲಿದ್ದರೆ ಬೇಕಿದ್ರೆ ನೀವು ಒಂದು ಬಿಸಿಲಿಗೂ ಸಹ ಹಾಕ್ಬೋದು, ಇಲ್ಲ ತೊಂದರೆ ಇಲ್ಲ. ಈ ರೀತಿ ಅದನ್ನು ಡ್ರೈ ಆಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಗರಿ ಗರಿ ಆಗಬೇಕು ಸೊಪ್ಪು, ಕಡಿಮೆ ಪ್ರಮಾಣಕ್ಕೆ ಇಳಿಯುತ್ತೆ, ಆವಾಗ ನಿಮಗೆ ಗೊತ್ತಾಗತ್ತೆ. ನೋಡಿ, ಇಷ್ಟ ಆಗಬೇಕು ಸೊಪ್ಪು. ಇಷ್ಟ ಆದಮೇಲೆ ನಾವು ಚಟ್ನಿ ಪುಡಿಗೆ ಬಳಸೋವಂಥದ್ದು. ಈಗ ಇದನ್ನು ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ತುಂಬ ಸೊಪ್ಪಿದ್ರೂ ಇಷ್ಟೇ ಪ್ರಮಾಣಕ್ಕೆ ಎಳೆಯುತ್ತೆ, ಹಾಗಾಗಿ ಸೊಪ್ಪಿನ ಪ್ರಮಾಣವನ್ನು ಸ್ವಲ್ಪ ಜಾಸ್ತಿಯಾಗಿ ತಗೊಳ್ಳಿ. ಆವಾಗ ಆ ಚಟ್ನಿ ಪುಡಿ ಪುದೀನದ್ದು ಫ್ಲೇವರ್ ಆಗಿ ಪರಿಮಳವಾಗಿ ಚೆನ್ನಾಗಿರುತ್ತೆ. ಪೂರ್ತಿಯಾಗಿ ಸೊಪ್ಪನ್ನು ನಾನು ಈ ರೀತಿ ಹುರಿದಿಟ್ಕೊಂಡಿದ್ದೇನೆ. ಪುದೀನ ಸೊಪ್ಪು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈಗ ಅದೇ ಬಾಣಲೆಗೆ ಎರಡು ಚಮಚದಷ್ಟು ಕಡಲೆಬೇಳೆ, ಎರಡು ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಹುರಿತಾ ಇದ್ದೀನಿ. ಬೇಳೆಕಾಳುಗಳು ಒಳ್ಳೆ ಪರಿಮಳ ಬರೋ ತನಕ, ಸ್ವಲ್ಪ ಬಣ್ಣ ಬದಲಾಗೋ ತನಕ ಹುರ್ಕೋಬೇಕಾಗತ್ತೆ. ಮುಕ್ಕಾಲು ಭಾಗ ಹುರಿದು ಆದ ಆಗ್ತಾ ಇದೆ ಅಂತ ಅನ್ನುವಾಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿಬಿಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಎಳ್ಳು ಬೇಗ ಚಟ್ಪಟ್ ಅಂತ ಸಿಡಿಯೋದ್ರಿಂದ ಕಡೆಯಲ್ಲಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಹದವಾಗಿ ಹುರಿದು ಆಗಿದೆ. ಸ್ವಲ್ಪ ಕಡಿಮೆ ಉರಿಯಲ್ಲಿ ಬೇಳೆಕಾಳುಗಳನ್ನು ಹುರ್ಕೊಳ್ಳೋದು ಒಳ್ಳೆಯದು, ಯಾವುದೇ ಕಾರಣಕ್ಕೂ ಕರಟಿಸ್ಕೊಳ್ಬೇಡಿ. ಈಗ ಹುರಿದಿರೋಂತಹ ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳು ಮತ್ತು ಜೀರಿಗೆಯನ್ನು ಸಹ ಒಂದು ತಟ್ಟೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಒಂದು ಒಂದು ಹಿಡಿಯಷ್ಟು ಒಣಕೊಬ್ಬರಿ ಚೂರು, ಒಂದು ಅರ್ಧದಲ್ಲಿ ಕಾಲು ಭಾಗ ಇದೆ ಇದು. ಇದನ್ನು ಸಹ ಹಾಗೆ ಆ ಬಿಸಿ ಬಾಣಲೆಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ಈ ರೀತಿ ಬಿಸಿ ಮಾಡಿಡೋದ್ರಿಂದ ಚಟ್ನಿ ಪುಡಿ ಹಾಳಾಗೋದಿಲ್ಲ ಅಂತ ಹೇಳಿ. ಮತ್ತು ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿಗೆ ಒಂದು ಚಮಚ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಚಟ್ನಿ ಪುಡಿ ಸ್ವಲ್ಪ ಖಾರ ಇರಬೇಕು ಅಂತಂದರೆ ಬ್ಯಾಡಗಿ ಜೊತೆಗೆ ನೀವು ಗುಂಟೂರು ಮೆಣಸಿನ್ಕಾಯಿನೂ ಸಹ ಹಾಕ್ಕೊಳ್ಬೋದು. ನೋಡಿ, ಮೆಣಸಿನ್ಕಾಯಿ ಸ್ವಲ್ಪ ಈ ರೀತಿ ಉಬ್ಬಿ ಬರಬೇಕು, ಗರಿ ಗರಿ ಆಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ಈಗ ಇದನ್ನು ಒಂದು ಪಾ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಒಂದು ಚಮಚದಷ್ಟು ವಾಟೆ ಹುಳಿ ಪುಡಿ ಅಥವಾ ಹುಣಸೆ ಹಣ್ಣಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ವಾಟೆ ಹುಳಿ ಪುಡಿ ಇಲ್ಲದೆ ಹೋದರೆ ಹುಣಸೆ ಹಣ್ಣನ್ನೇ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒದ್ ಒಣ ಮಿಕ್ಸರ್ ಜಾರಿಗೆ ಇದನ್ನು ಹಾಕಿ ಪುಡಿ ಮಾಡ್ಕೋಬೇಕಾಗತ್ತೆ. ಮಿಕ್ಸರ್ ಜಾರ್ನಲ್ಲಿ ತೇವದ ಅಂಶ ಇಲ್ಲದೆ ಇರೋ ಥರ ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳಿ. ಎಲ್ಲದನ್ನು ಒಟ್ಟಿಗೆ ಹಾಕಿ ನಾನು ಪುಡಿ ಮಾಡ್ತಾ ಇದ್ದೇನೆ. ಪುದೀನ ಸೊಪ್ಪೆಲ್ಲ ಯಾರೆಲ್ಲ ತಿನ್ನಲ್ಲ ನೋಡಿ, ಅಂಥವ್ರಿಗೆ ಖಂಡಿತ ಚಟ್ನಿ ಪುಡಿ ಮಾಡಿಕೊಡಿ. ಖಂಡಿತ ಇಷ್ಟ ಇಲ್ಲ ಅಂತ ಹೇಳೋದೇ ಇಲ್ಲ. ನಮ್ಮನೇಲಿ ಇದು ಮಕ್ಕಳಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ನಾನಿವಾಗ ಇದನ್ನು ನುಣ್ಣಗೆ ಪೌಡರ್ ಮಾಡಿಕೊಂಡು ಬರ್ತೇನೆ. ಸ್ವಲ್ಪ ಪಲ್ಸ್ ಮೂಡ್ನಲ್ಲಿ ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಇದನ್ನು ಪುಡಿ ಮಾಡ್ಕೊಳ್ಳಿ. ನೋಡಿ, ಇಷ್ಟು ನುಣ್ಣಗೆ ಇದು ಪುಡಿ ಆಗಿದೆ. ಇಷ್ಟ ಆದರೆ ಸಾಕು. ಈಗ ಇದು ಸ್ವಲ್ಪ ಬಿಸಿ ಇದೆ. ಇದನ್ನು ಒಂದು ತಟ್ಟೆಗೆ ಹಾಕಿ ಆ ತಣ್ಣಗೆ ಆದಮೇಲೆ ಒಂದು ಗಾಜಿನ ಡಬ್ಬಿಯಲ್ಲಿ ನೀವು ಶೇಖರಿಸಿ ಇಟ್ಕೊಂಡ್ರೆ ತಿಂಗಳುಗಳ ಕಾಲ ಇದು ಏನೂ ಆಗೋದಿಲ್ಲ. ಒಂದೊಂದು ಸಲ ಮನೇಲೇ ಪುದೀನ ಸೊಪ್ಪನ್ನು ಬೆಳೆದಾಗ ತುಂಬ ಪ್ರಮಾಣದ ಸೊಪ್ಪಿದ್ದಾಗ ಖಂಡಿತ ಚಟ್ನಿ ಪುಡಿಯನ್ನು ಮಾಡಿ ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ನಾವು ದೋಸೆ ಜೊತೆ, ಚಪಾತಿ ಜೊತೆ, ಬಿಸಿ ಬಿಸಿ ಅನ್ನ ಕಲಿಸ್ಕೊಂಡು ತಿನ್ನೋಕ್ಕೆ, ಬ್ರೆಡ್ಡಿಗೆಲ್ಲ ಹಾಕಲಿಕ್ಕೆ, ಅಥವಾ ದೋಸೆ ಮೇಲೆ ಚಟ್ನಿ ಪುಡಿಯನ್ನು ಉದುರಿಸಿ ಚಟ್ನಿ ಪುಡಿ ದೋಸೆ ಮಾಡಲಿಕ್ಕೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿವತ್ತು ಚಪಾತಿ ಮಾಡಿದ್ದೆ. ಚಪಾತಿ ಜೊತೆಗೆ ಚಟ್ನಿ ಪುಡಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಒಂದು ಅರ್ಧ ಚಮಚ ತುಪ್ಪವನ್ನು ಹಾಕ್ಕೊಂಡು ಸರ್ವ್ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ಲ, ಎರಡು ರೀತಿಯ ಸೊಪ್ಪಿನ ಚಟ್ನಿ ಪುಡಿ ಮಾಡೋದು ಎಷ್ಟು ಸುಲಭ ಇದೆ ಅಂತ. ನೀವು ಸಹ ಮಾಡಿ ನೋಡಿ, ಹೇಗಾಯ್ತಂತ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.